ನೋಡಿ ಬಂದಗಳೇ ಮೊನ್ನೆ ಒಂದು ಘಟನೆ ನಮ್ಮ ಭಾರತ ದೇಶದ ಸಮಸ್ತರಿಗೂ ಕೂಡ ಅತ್ಯಂತ ದುಃಖ ತರಿಸ ಘಟನೆ ಪ್ರವಾಸಕ್ಕೆ ಅಂತ ಹೋಗಿ ಸಂತೋಷವನ್ನು ಕಾಣಲಿಕ್ಕೆ ಅಂತ ಹೊರಟು ತಮ್ಮ ಮಡದಿ ಮಕ್ಕಳ ಮುಂದೆ ಉಗ್ರಗಾಮಿಗಳಿಂದ ಹತರಾದಂತ ಒಂದು ಮೂವತ್ತು ಜನ ಆ ಎಲ್ಲ ಆತ್ಮಗಳಿಗೂ ಕೂಡ ಭಗವಂತ ಚಿರಶಾಂತಿಯನ್ನ ನೀಡಲಿ ಹೊನ್ನ ಕರ್ಣಿಕ ಕಲಾಬಳಗದ ವತಿಯಿಂದ ಆ ಎಲ್ಲ ಆತ್ಮಗಳಿಗೂ ಕೂಡ ಸದ್ಗತಿಯನ್ನು ಕೋರ್ತಾ ಅತ್ಯಂತ ಏಹ ಕೃತ್ಯ ಇದೆ ಇಡೀ ದೇಶವೇ ಖಂಡಿಸ್ತಾ ಇದೆ ಯಾರೂ ಸರಿ ಅಂತ ಒಪ್ಪೋದಿಲ್ಲ ನೋಡಿ ಉಗ್ರವಾದ ನಾವು ಮಾಡಿದ್ದೇ ಸರಿ ನಮ್ಮ ಧರ್ಮವೇ ಶ್ರೇಷ್ಠ ನಮ್ಮ ಆಚಾರವೇ ಶ್ರೇಷ್ಠ ಅನ್ನೋ ಹುಚ್ಚುತನ ಮತಿಭ್ರಮಣೆ ಆಗಿದೆ ಹುಚ್ಚುತನ ಅದು ಧರ್ಮರಕ್ಷಕರಲ್ಲ ಅವರು ಮತಿಗೆಟ್ಟವರು ತಲೆ ಕೆಟ್ಟವರು ಆದ್ರೂ ಎಂತ ಸಾವು ಬಂದ್ಬಿಡ್ತು ಅದು ಕಟ್ಟಿಕೊಂಡು ಗಂಡನನ್ನ ಕಣ್ಮುಂದೆ ಕೊಲ್ತಾ ಇದ್ರು ಅವ್ರನ್ನ ರಕ್ಷಣೆ ಮಾಡ್ಲಿಕ್ಕೆ ಆಗದಿರುವಂತ ಅಸಹಾಯಕ ಸ್ಥಿತಿ ಪಾಪ ಹೆಣ್ಣು ಮಕ್ಕಳಿಗೆ ಅಪ್ಪನನ್ನ ಕಣ್ಮುಂದೆ ಕೊಲ್ತಿದ್ರು ಸುಮ್ಮನೆ ನಿಂತು ನೋಡಿ ಕಣ್ಣೀರು ಹಾಕುವಂತ ದುರ್ಯೋಗ ಪುಟ್ಟ ಮಕ್ಕಳು ಯಾವತ್ತು ಯಾವ ಕಾರಣಕ್ಕೂ ಇಂಥ ಸ್ಥಿತಿ ಯಾರಿಗೂ ಬರಬಾರದು ನೋಡಿ ನನ್ನ ಮೊನ್ನೆಯಿಂದ ಆಲೋಚನೆ ಮಾಡಿದೆ ಆ ಉಗ್ರಗಾಮಿಗಳು ಭಯ ಉಡ್ಸಿದ್ರು ಯಾರಿಗೆ ಗೊತ್ತಾ ಕೇವಲ ಭಾರತೀಯರು ಹಿಂದೂಗಳಿಗೆ ಅಷ್ಟೇ ಅಲ್ಲ ಭಾರತೀಯರಾಗಿ ಬಾಳುವಂಥ ಮುಸಲ್ಮಾನರಿಗೂ ಭಯ ಉಡ್ಸೋರು ಅವರು ನಿಜವಾದ ಸ್ಥಿತಿ ಅದು ಅಲ್ಲಿ ಮುನ್ನೂರ ಎಪ್ಪತ್ತನೇ ವಿಧಿ ಯಾವಾಗ ತೆಗೆದುಹಾಕಿದ್ರು ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಿಗಳು ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ರು ಯಾವಾಗ ಪ್ರವಾಸಿಗಳು ಹೋಗ್ಲಿಕ್ಕೆ ಪ್ರಾರಂಭ ಆಯಿತೋ ಅಲ್ಲಿ ಪ್ರತ್ಯೇಕವಾದಕ್ಕೆ ಬೆಂಬಲ ಕೊಟ್ಕೊಂಡು ಕಲ್ಲೊಡ್ಕೊಂಡು ನಿಂತಿದ್ದ ಹುಡುಗರಿಗೆಲ್ಲ ಕೆಲಸ ಸಿಕ್ತು ಅವ್ರು ಕುದುರೆ ನಡೆಸಿದ್ರು ಅಂಗಡಿ ಇಟ್ಟು ವ್ಯಾಪಾರ ಮಾಡಿದ್ರು ಬರ್ತಾ ಬರ್ತಾ ಅವ್ರಿಗೆ ಏನು ಭಾವನೆ ಬಂತು ಇದೇ ಸರಿಯಾಗಿದೆಯಲ್ಲ ನಾವ್ಯಾಕೆ ಪ್ರತ್ಯೇಕವಾದ ರಾಜ್ಯ ಕೇಳಬೇಕು ನಾವ್ಯಾಕೆ ಪ್ರತ್ಯೇಕವಾದ ದೇಶ ಕೇಳಬೇಕು ಈ ಕೆಟ್ಟವ್ರಿಗೆ ಯಾಕೆ ನಾವು ಬೆಂಬಲ ಕೊಡಬೇಕು ಯಾಕೆ ಬೆಂಬಲ ಕೊಡಬೇಕು ನಾವು ಭಾರತ ಪರವಾಗಿರೋಣ ಭಾರತೀಯರಾಗಿರೋಣ ಅನ್ನುವಂಥ ಪಾಪ ಒಳ್ಳೆ ಮನಸ್ಸಿನ ಮುಸಲ್ಮಾನ್ರು ಅವ್ರು ಪಾಪ ಈ ಉಗ್ರಗಾಮಿಗಳೇನು ಮಾಡಿದ್ರಿ ಈಗ ಇಬ್ರಿಗೂ ಭಯ ಉಡ್ಸಿದ್ರು ಪಾಪ ವ್ಯಾಪಾರ ಮಾಡಿ ಬದುಕು ಕಟ್ಕೊಂಡಿದ್ರಲ್ಲ ಮುಸಲ್ಮಾನ್ರು ಇನ್ನು ನೋಡಿ ಇನ್ಯಾರಿನ ಹತ್ತು ವರ್ಷ ಆ ಕಡೆ ತಲೆ ಹಾಕು ಮಲಗಲ್ಲ ಅವ್ರ ಬದುಕನ್ನು ಹಾಳು ಮಾಡಿಬಿಟ್ರು ನಾವೆಲ್ಲರೂ ಒಂದೇ ತಕಡಲ್ಲಿ ಇಟ್ಟು ತೂಕ ಮಾಡ್ಲಿಕ್ಕೆ ಹೋದ್ರೆ ನಮ್ಮಂತ ಕೆಟ್ಟವ್ರು ಈ ಜಗತ್ತೊಳಗಿಲ್ಲ ಕಾರಣ ಏನಂದ್ರೆ ನಮ್ಮ ಕುಟುಂಬದಲ್ಲೂ ಕೆಟ್ಟವ್ರು ಇರ್ತಾರೆ ನಮ್ಮ ಗ್ರಾಮದಲ್ಲೂ ಕೆಟ್ಟೋರು ಇರ್ತಾರೆ ದೊಡ್ಡ ಕರ್ಡವೇಲಿ ಇಬ್ರು ಯಾರೇ ಕೆಟ್ಟವ್ರು ಇದ್ಬಿಟ್ರೆ ಇಡೀ ಊರೇ ಸರಿ ಇಲ್ಲ ಅಂದ್ಬಿಟ್ರೆ ತಪ್ಪಾಗ್ತದದು ಬೇಡ ಕಂಡ್ರಪ್ಪ ಅನ್ನೋರು ಇದಾರೆ ಯಾರೋ ಒಬ್ಬ ಕುದುರೆ ಓಡಿಸೋನು ಕಾಶ್ಮೀರದ ಅತಿಥಿಗಳವರು ಅವ್ರು ಕೊಲ್ಲೋದು ಬೇಡ ನೀವು ಮಾಡ್ತಿರೋದು ತಪ್ಪು ಅಂತ ಹೋದ್ರೆ ಅವನು ಕೊಂದಾಕ್ಬಿಟ್ಟವ್ರು ಧರ್ಮಾಂಧತೆ ಅನ್ನೋದು ನತ್ತಿ ಹತ್ತಿದ್ರೆ ಹಿಂಗೆಲ್ಲ ಆಗ್ತದೆ ಯಾವುದು ಧರ್ಮ ಅಣ್ಣ ಬಸವಣ್ಣವ್ರು ಹೇಳಿದ್ರೆ ದಯವಿಲ್ಲದ ಧರ್ಮವಾವುದಯ್ಯ ಅಂತ ಅದಕ್ಕೆ ನಮ್ಮ ದೇಶ ದೇಶವನ್ನಾಳೋರು ನಮ್ಮ ರಾಜ್ಯವನ್ನಾಳೋರು ಎಲ್ಲರೂ ಪಾಪ ನಿನ್ನೆಯಿಂದ ಒಕ್ಕುರ್ಲನ್ನ ಬೆಂಬಲ ಕೊಡ್ತಾ ಇದ್ದಾರೆ ಪಕ್ಷಾತೀತವಾಗಿ ಯಾರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ ಯಾರೂ ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ ಇದನ್ನೂ ಸಮರ್ಥನೆ ಮಾಡ್ಕೊಂಡು ಅವನನ್ನು ನಾವು ಏನಂತ ಕರೆಯುವ ಅವನನ್ನು ಅಂಥ ವಿವೇಕಗಳು ಕೆಲವರು ಇದ್ದಾರೆ ಅಷ್ಟೇ ಆದರೆ ಒಕ್ಕೂರ್ಲಾಗಿ ಎಲ್ಲರೂ ಕೂಡ ಇದನ್ನು ಖಂಡನೀಯ ಖಂಡಿಸಿದ್ದಾರೆ ಆದ್ದರಿಂದ ಯಾಕೆ ಹಿಂಗೆ ಆಗ್ತಿದೆ ಗೊತ್ತಾ ಒಗ್ಗಟ್ಟಿನ ಕೊರತೆ ನಾವಿನ್ನೂ ಬೇಲಿ ಹಾಕಂಡೆ ಬದುಕ್ತಿದ್ದೀವಲ್ಲ ಇಲ್ಲಿ ಜಾತಿ ಮತ ಧರ್ಮ ಅಂತ ನಮ್ಮ ಒಡಕಿನ ಲಾಭ ಇನ್ನೊಬ್ರಿಗಾಗ್ತಾ ಇದೆ ಮೂರನೇವ್ರಿಗಾಗ್ತಾ ಇದೆ ಆಲೋಚಿಸ್ಬೇಕು ನಾವು ನಾವಿನ್ನು ನಮ್ಮ ಗ್ರಾಮದಲ್ಲಿ ಆ ಕೇರಿ ಈ ಕೇರಿ ಅವ್ರ ಕಮ್ಮಿ ನಾವು ಜಾಸ್ತಿ ನಮ್ಮೂರಲ್ಲಿ ನಮ್ಮೂರೇ ಜಾಸ್ತಿ ಅವರೆಲ್ಲ ಕಡಿಮೆ ಈ ಕೆಟ್ಟ ಬುದ್ಧಿಯ ಮೊದಲು ಬಿಟ್ಟು ನನ್ನ ಗ್ರಾಮ ಇಂಥ ದುಸಂಸ್ಕೃತ ಗ್ರಾಮ ನನ್ನ ಗ್ರಾಮದಲ್ಲಿ ಇಂಥ ಕಾರ್ಯ ಇದೆ ಒಳ್ಳೆ ಶಾಲೆ ಇದೆ ಇಡೀ ಗ್ರಾಮ ಸೇರ ಹಬ್ಬ ಮಾಡ್ತೀವಿ ಜಾತಿ ಮತ ದೂರ ಇಟ್ಟಿದ್ದೀವಿ ನಮ್ಮ ದೇವ್ರ ಉತ್ಸವ ಯಾರು ಬೇಕಾದ್ರೂ ಉತ್ಸವ ಮಾಡ್ಬೋದು ಯಾರು ಹಗಲು ಕೊಡ್ಬೋದು ಯಾರು ಪೂಜೆ ಮಾಡಿದ್ರೆ ಬೇಡ ಅಂತ ಮುಡ್ಲಗಿರಿಯಪ್ಪ ಈ ಭಾವನೆ ಇಟ್ಕೊಂಡು ನಾವು ಒಗ್ಗಟ್ಟಾಗಿ ಬದುಕಿದ್ರೆ ಭಾರತೀಯರಾಗಿರ್ತೇವೆ ಭಾರತೀಯರಾಗಿ ಉಳಿದ್ರೆ ಹಿಂದೂಗಳು ಉಳಿತೇವೆ ಹಿಂದುತ್ವನು ಉಳಿದ್ರೆ ನಮ್ಮ ಧರ್ಮನೂ ಉಳಿದ್ರೆ ನಾವೆಲ್ಲ ಜಾತಿ ಮತ ಅಂತೇನು ಅಂತೀವೋ ನಮ್ಮ ಸಂಪ್ರದಾಯ ಅವೆಲ್ಲ ಉಳಿತಾವೇನು ಆದರೆ ನಾವು ಭಾರತೀಯರೇ ಆಗ್ಲಿಕ್ಕೆ ಸಿದ್ಧ ಆಗ್ತಿಲ್ಲ ಇನ್ನೂ ಅದೇ ಕರ್ಮ ತಪ್ಪಾಗ್ತಿರೋದು ಅದರಿಂದ ಒಳ್ಳೆ ಮನಸ್ಸಿನ ಯೋಚನೆ ಮಾಡೋಣ ಇನ್ಮೇಲಾದರೂ ತಾರತಮ್ಯ ಬಿಟ್ಟು ಜಾತಿ ಧರ್ಮ ಅಂತ ಒಡೆದಾಡೋದು ಬಿಟ್ಟು ನಾವು ಒಗ್ಗಟ್ಟಾಗಿರೋಣ ನಮ್ಮನೆ ಭದ್ರವಾಗಿದ್ದರೆ ಯಾರೂ ಒಳಗಡೆ ಕಾಲಾಗಲಿಕ್ಕೆ ಆಗೋದಿಲ್ಲ ಈ ಸತ್ಯ ಎಲ್ರಿಗೂ ಗೊತ್ತಾಗಲಿ ಆ ಬಡಿದ ಎಲ್ಲ ಆತ್ಮಗಳಿಗೂ ಭಗವಂತ ಸದ್ಗತಿ ಕೊಡಲಿ ಕಣ್ಣೆದ್ರು ಗಂಡನನ್ನು ಕೊಲ್ತಿದ್ರು ಅಸಹಾಯಕರಾಗಿ ನಿಂತಿದ್ದ ಆ ಹೆಣ್ಣುಮಕ್ಕಳ ದೃಢ ಮನಸ್ಸಿಗೆ ಇಲ್ಲಿಂದಲೇ ಒಂದು ನಮಸ್ಕಾರ ಹೇಳ್ಬಿಡೋಣ ನಾವು ಅವ್ರಿಗೆಲ್ರಿಗೂ ಕೂಡ ಮದುವೆಯಾಗ ಆರೇ ಜನ ಗಂಡನ್ನು ಕಳ್ಕೊಂಡಿದ್ದಾಳೆ ಒಬ್ಬ ಹೆಣ್ಣು ಮಗಳು ಎಷ್ಟು ನೋವಾಗಿರಬೇಡ ಆ ಚಿತ್ರ ನೋಡಿದರೆ ನಿದ್ದೆ ಬರೋದಿಲ್ಲ ರಾತ್ರಿಯೆಲ್ಲ ಅದರಿಂದ ನಾವೆಲ್ಲರೂ ಕೂಡ ಸನ್ನದ್ಧರಾಗೋಣ ಸಂಘಟಿತರಾಗೋಣ ಸಹೃದಯವಂತರಾಗೋಣ ಇನ್ಮೇಲಾದರೂ ಈ ಕೆಲವು ಕರ್ಮಗಳನ್ನು ಬಿಟ್ಟು ಕೆಟ್ಟ ಚಾಳಿಗಳನ್ನು ಬಿಟ್ಟು ಏ ನಮ್ಮ ದೇವ್ರು ನೀವು ಮುಟ್ಟಂಗಿಲ್ಲ ಅನ್ನೋದು ಈ ಜಾತಿಯವ್ರ್ರು ಒಳಗೆ ಬರಬೇಡಿ ಅನ್ನೋದು ನೀವೆಲ್ಲ ದೂರನೇ ಇರಬೇಕು ಇವೆಲ್ಲ ರೀ ಮಕ್ಳಿಗೆ ಹೇಳ್ಕೊಡ್ಬೇಕು ಇನ್ಮೇಲೆ ಕಂದ ಜಾತಿ ಗೀತೆ ಅಂತೆಲ್ಲ ಮಾತಾಡ್ಬೇಡ ಕಣೋ ಮಗನೇ ಪ್ರೀತಿ ಎಲ್ಲದೇ ಅವ್ರ ಇರು ಒಳ್ಳೆ ಜನ ಎಲ್ಲರು ಅವ್ರು ಸವಾಸ ಮಾಡು ನಮ್ಮ ಚಿಕ್ಕಪ್ಪನ ಮಗ ಕೆಟ್ಟವನಾರ ಅವ್ನ ಜೊತೆ ಅವ್ನು ಕೆಡ್ಕಂಡು ಏನ್ರಿ ಮಾಡುವ ನಾವು ನಮ್ಮ ದೊಡ್ಡಪ್ಪನ ಮಗ ಕೊಲೆಗಡಕ ಇರ್ತಾನೆ ಏಯ್ ನಮ್ಮೋನಲ್ವ ಅವನೇ ಫ್ರೆಂಡ್ಶಿಪ್ ಮಾಡ್ಕೋ ಅಂತಾರೆ ಯಾರು ಅವ್ನು ಸಮಾಸಕ್ಕೆ ಹೋಗಬೇಡ ಅಂತಾರೆ ಆದ್ರಿಂದ ನಾವು ಕೂಡ ಈ ಭವ್ಯ ಭಾರತಕ್ಕೆ ಬುನಾದಿ ಯಾವುದು ಅಂದ್ರೆ ನಾವೆಲ್ಲರೂ ಒಂದೇ ಭಾರತಾಂಬೆಯ ಮಕ್ಕಳು ನೋಡ ಆಗ ಮಾತ್ರ ನಾವೆಲ್ಲರೂ ಉಳಿಲಿಕ್ಕೆ ಸಾಧ್ಯ ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಸಾಧ್ಯ ಆ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಲಿ ಅಂತ ಹೇಳುತ್ತಾ ಕಾರ್ಯಕ್ರಮ